ಅವಳು ನನ್ನನ್ನು ಹಿಡಿಲಿಕ್ಕೆ ಓಡ್ಕೊಂಡು ಬರ್ತಾರೆ.
ನೋಡಿ, ಪಜಲ್ ಆಟ ಆಡ್ತಾ ಇದ್ದಾರೆ.
ಇವರಿಗೆ ನನ್ನ, ಓ ಮೈ ಗಾಡ್!
ಕಲರ್ ನೋಡಿ, ಎಷ್ಟು ಸ್ವಲ್ಪ ಕೂಡ ಕಲರ್ ಫೇಡ್ ಆಗಲಿಲ್ಲ.
ಅಲ್ಲ, ಈ ಕಲರ್ ಕಾರ್ ತಗೊಂಡ್ರೆ ನಮಗೆ ಟೆನ್ಷನ್ ಇಲ್ಲ ಹುಡುಕ್ಬೇಕು. ಹಾಯ್, ಹಲೋ, ನಮಸ್ಕಾರ. Welcome back to my new vlog. ಇವತ್ತು ನಾವು ಹೊರಟಿದ್ದೇವೆ ಶಾರ್ಜಾ ಕಾರ್ ಮ್ಯೂಸಿಯಂಗೆ. ಆ್ಯಕ್ಚುಲಿ ಕಾರ್ ಮ್ಯೂಸಿಯಂ ಇದು ನಾನು ಡೀಟೇಲ್ಡ್ ವಿಡಿಯೋ ಮಾಡಿದ್ದೇನೆ ವಿತ್ ಕಾರ್ ಹಿಸ್ಟ್ರಿ ಎಲ್ಲ. ಇದು ವಿಂಟೇಜ್ ಕಾರ್ ಮ್ಯೂಸಿಯಂ. ಇಲ್ಲಿರುವ ಕಾರ್, ಅದರ ಹಿಸ್ಟ್ರಿ ಎಲ್ಲ ನಾನು ಆಲ್ರೆಡಿ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ನೀವು ನೋಡಿಲ್ಲ ಅಂತ ಹೇಳಿದರೆ ಇನ್ನೊಮ್ಮೆ ನೋಡಿ. ಪ್ರೇಕ್ಷ ಮತ್ತು ತಿಲಕನ ಅವರು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಹಾಗಾಗಿ ನಮ್ಮನ್ನು ಕೂಡ ಕರೆದ್ರು, ಬರ್ತೀರಾ ಅಂತೇಳಿ. ಹಾಗೆ ನಾವು ಕೂಡ ಹೊರಟಿದ್ದೇವೆ. Siya ಕೂಡ ಹೇಗೆ, ಸಿಯನ ಇಂಟ್ರೆಸ್ಟ್ ಇದೆಯಾ, ಅವಳು ಎಂಜಾಯ್ ಮಾಡ್ತಾಳ ಅಂತೇಳಿ ನೋಡೋಣ ಬನ್ನಿ. ಹಾಯ್ ಹಾಯ್. ಸಿಯನಿಗೆ ಖುಷಿ ಆಗುತ್ತೆ ಹೊರಗಡೆ ಬಂದ್ರೆ ಅಲ್ಲ Siya? ಹ್ಯಾಪಿ. ತಿಲಕನನ್ನು ಬಿಟ್ಟು ಓಡಿ ಹೋಗುದಿಲ್ಲದ್ರೆ ನಮ್ಮ ಕಿವಿಗೆ ಹತ್ತಿ ಹಾಕಿ ಕೂತ್ಕೊಳ್ಬೇಕಾದಿತ್ತು. ಇಲ್ಲಿ ಗಾಡಿಯ ಬಗ್ಗೆ ಹೇಳಿ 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 ತಲೆ ತಿಂತಾರೆ. ನಾವೀಗ ಒಳಗಡೆ ಹೋಗ್ತಾ ಇದ್ದೇವೆ. ಹೊರಗಡೆ ವ್ಯೂ. ಈಗ 4:45 ಆಯಿತು. ಇನ್ ಇದರ ಟೈಮಿಂಗ್ಸೇ ಈವ್ನಿಂಗ್ 4 ಓ ಕ್ಲಾಕಿಂದ 8 ಓ ಕ್ಲಾಕ್ವರೆಗೆ. ಬಾಬು ತಾದೆಪ್ಪು ಖುಷಿ ಅಣ್ಣ. ಕಾರ್ ಉಂಡು, ಕಾರ್ ಉಂಡು, ಕಾರ್. ಇದು ನೋಡಿ, ಮಿನಿ ಕಾರ್.
ಎಷ್ಟು ಚಂದ ಉಂಟಲ್ಲ?
ಇದರ ಟಿಕೆಟ್ ಪರ್ಸನ್ 1 ಟು 2 ಇಯರ್ಸ್ವರೆಗೆ ಫ್ರೀ, 2 ಟು 13 ಇಯರ್ಸ್ವರೆಗೆ 5 ದಿರಮ್, 13 years above 10 dirham per person. So ನಾವು ನಾಲ್ಕು ಮಂದಿ ಬಂದಿದ್ದೇವೆ. ನಮ್ಮ ತಿಲಕಣ್ಣನ ಹತ್ರ ನಾನು ಆಲ್ರೆಡಿ ಹೇಳಿದ್ದೇನೆ, ಅವ್ರು ಪ್ಯಾಲೇಸಲ್ಲಿ ವರ್ಕ್ ಮಾಡೋದಂತ. ಹಾಗಾಗಿ ಒಂದು ಫಾಜಾ ಕಾರ್ಡ್ ಅಂತ ಗೌರ್ಮೆಂಟ್ನವರು ಕೊಡ್ತಾರೆ, ಅದು ಅವರಿಗೆ ಸಿಕ್ಕಿದೆ. ಅದರಿಂದ ನಮಗೆ ಡಿಸ್ಕೌಂಟ್ ಸಿಕ್ಕಿತು.
12 ದಿರಮ್ ಲಾಭ ಆಯ್ತಲ್ಲ?
40 ದಿರಮ್ ಆ್ಯಕ್ಚುಲಿ ನಮಗೆ 28 ದಿರಮ್ ಪೇ ಮಾಡಲಿಕ್ಕೆ ಸಿಕ್ಕಿತಲ್ವ? ಹಾಂ, ಶಿವನ್.
ಇಲ್ಲಿ ನೋಡಿ ನಮ್ಮ ಮಿನಿ.
ಹಾಯ್ ಹಾಯ್ ಪಲ್ಲೆ. ಆಯ್ಯ.
ಒಂದು ರೋಲ್ಸ್ ರಾಯ್ಸ್.
ಹಾಂ, ಅದರದ್ದು ಸ್ಟಾರ್ಟಿಂಗಿಂದ ಇದು ಸ್ಟಾರ್ಟಿಂಗ್ ಮಾಡೆಲ್, ಆಮೇಲೆ ಈ ಥರ ಡೆವಲಪ್ ಆಯಿತು, ಆಮೇಲೆ ಈ ಥರ ಡೆವಲಪ್ ಆಯಿತು, ಹಾಗೆ ಸ್ಟೆಪ್ ಬೈ ಸ್ಟೆಪ್. ಓ, ಅಡೆ ಬಾರಿಜ್ಜಿ.
ನಮ್ಮ ಆಚೆ
<laughs> ಇವಳಿಗೆ ಕಾರ್ ನೋಡೋದಕ್ಕಿಂತ ಇಂಟ್ರೆಸ್ಟ್ ಓಡ್ಲಿಕ್ಕೆ ಆಚೆ ಈಚೆ. ಎಂತ ತಿಲಕನ?
ಓಲ್ಡ್ ಸ್ಟೈಲ್ ಅಲ್ಲ ಇದೆಲ್ಲ, ಮರದ್ದು. ಆಮೇಲೆ ಇದು ಸ್ಟಾರ್ಟಿಂಗ್ ನೋಡಿ, ಜನರೇಟ್ ಸ್ಟಾರ್ಟ್ ಮಾಡಿದ್ದಾರೆ.
ನಮ್ಮ ಪಂಪ್ ಸ್ಟಾರ್ಟ್ ಮಾಡ್ತೇವೆ, ಆ ಥರ ಅಲ್ಲ?
ಎಲ್ಲ ಗಾಡಿ. ಅದು ಡಾಡ್ಜ್, ಅದು ಪಲ್ಸ್ ಸಾಕ್ ಅಬ್ಸರ್ವ್ ಬರ್ತದೆ. ಬಟ್ ಇದರಲ್ಲಿ ಸಿಂಗಲ್ ಎರಡು ಆಕ್ಷನ್.
ಸೊ ಅದ್ರ ಬೆನಿಫಿಟ್ ಎಂತ? ಡಬಲ್ ಇದ್ರೆ ಒಳ್ಳೇದಾ?
ಹಾಗೆ.
ಅದು ಹಾಗೆ ಹಾಗೆ ಇವಾಗ ಟೈರ್ ಇದೆಲ್ಲ ಬಂದಿದೆ. ಟೈರ್ ಒಂದು ಸೈಡ್ ಅಪ್, ಒಂದು ಸೈಡ್ ಡೌನ್.
ಈ ಒಂದು ಗಾಡಿಯಲ್ಲಿ ನಾವು ಫೋಟೋ ತೆಗಿಬೋದು. ಹಾಗಾಗಿ ಸಿಯನನ್ನು ಕುತ್ಕೊಳ್ಳಿಸಿ ತಗೊಂಡದ್ದು. ಇವಳನ್ನು ಹಿಡ್ಕೊಂಡು ಇವರು ಫೋಟೋಕ್ಕೆ ಕೂತಿದ್ದಾರೆ. ಇಬ್ಬರದ್ದು ಫೋಟೋ ಸರಿ ಬರ್ಲಿಕ್ಕಿಲ್ಲ ಈಗ. ಮುದ್ದು ಹಾರ್ಟ್.
ಮೆಟಲ್.
ಹಾಂ, ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ವಿತ್ ಹಿಸ್ಟ್ರಿ, ಯಾವಾಗ ಸ್ಟಾರ್ಟ್ ಆಯಿತು, ಹೇಗೆ ಮಾಡಿದರು, ಯಾವ ರೀತಿಯ ಸ್ಟ್ರಗಲ್ ಆಯಿತು ಎಲ್ಲನೂ ಹೇಳಿದ್ದೇನೆ. ಹಾಗೆ ಈ ವಿಡಿಯೋದಲ್ಲಿ ಜಸ್ಟ್ ನಾನು ಗಾಡಿ ತೋರಿಸ್ತಾ ಇದ್ದೇನೆ. ಯಾರಿಗೆಲ್ಲ ವಿಂಟೇಜ್ ಕಾರ್ ಇದು ಕ್ರೇಜ್ ಇದೆ ಅವರು ನೋಡಿ. ನನ್ನ ಪ್ರೀವಿಯಸ್ ವೀಡಿಯೋ ಕೂಡ ನಿಮಗೆ ಎಲ್ಲನೂ ಗೊತ್ತಾಗುತ್ತೆ. ಮರ್ಸಿಡೀಸ್ ಬೆನ್ಸ್. ನನಗೆ ಆ್ಯಕ್ಚುಲಿ ಗಾಡಿದು ಜಾಸ್ತಿ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಚಾವೆಲೆಟ್. ಬಟ್ ವಿಂಟೇಜ್ ಕಾರ್ ಮಾರ ಭಾರಿ ಚಂದ ಉಂಟು ಈಗಿನ ಮಾಡೆಲ್ಗಿಂತ. ಈಗಿನ ಮಾಡೆಲ್ ನೋಡಲಿಕ್ಕೆ ಒಂಥರ ಬೋ. ಇದು ಮರ್ಸಿಡೀಸ್ ಬೆನ್ಸ್ 1939 ಇದು ಮಾಡೆಲ್.
ಕಲರ್ ನೋಡಿ ಅಂತೆ.
ಹಾಂ.
ಕಲರ್ ಬೇರೆ ಬೇರೆ ಕಲರ್ ಇರುತ್ತೆ.
ಕಲರ್ ಮಾತ್ರ ಬ್ರೈಟ್, ಬಟ್ ಗಾಡಿ ಇದು ಚಂದ ಉಂಟಲ್ಲ ಇದು.
ಅಕ್ಕ, ಇದಾಯ್ತಾ?
ಹಾಂ. ಒಂದು ನಿಮಿಷ.
ನೀವು
ಹಾಂ, ಹೇಳಿ.
ನೀವು ತುಂಬಾ ಸಲ ನೋಡಿರ್ತೀರ ಹಳೆ ಪಿಕ್ಚರ್ ಅಲ್ಲಿ. ಈ ತರದ್ದು ಇಲ್ಲಿ ನೋಡಿ ಮುಂದ್ಗಡೆ.
ಎಲ್ಲಿ? ಹಾಂ, ಹೌದು, ವಿಲನ್ಗಳು ಬರುವ ಗಾಡಿ.
ಕಾರ್ ನೋಡಿದ್ದು ಚಕೋಬರ್ ನೋಡಿದಾಗ.
ಈ car chocobar ice cream.
Same chocobar ice cream ತರ ಉಂಟು.
ಆಗ ನಮ್ಮೊಟ್ಟಿಗೆ ಫೋಟೋಗೆ ನಿಲ್ಲೇ ಇಲ್ಲ. ಈಗ ಇವರಿಗೆ ಉಪದ್ರ ಮಾಡ್ಲಿಕ್ಕೆ ಹೋಗುದು ನೋಡಿ ನೋಡಿ. Siya ಬೇಬಿ ನೋಡಿ, ಅವರ ಫೋಟೋಗೆ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋದ್ಲ ಅವರಿಗೆ.
ಅಕ್ಕ, ಕರ್ನಾಟಕದಲ್ಲಿ ಕೂಡ ಉಂಟು ಒಂದು ಕಡೆ ಈ ತರ.
ನಾನು ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಕಲಾ ಮಾಧ್ಯಮ ಚಾನಲ್ ಅಲ್ಲಿ. ನಮ್ಮ ಅಕ್ಕನನ್ನು ಒಂದು ಕಡೆ ಕುತ್ಕೊಳ್ಳಿಸ್ಲಿಕ್ಕೆ ಆಗುದಿಲ್ಲ ನಮ್ಗೀಗ.
ಅಕ್ಕ, ಅಲ್ಲಿ ಪಜಲ್ ನೋಡಿ. ಅಕ್ಕ ನೋಡಿ, ಪಜಲ್ ಆಟ ಆಡ್ತಾ ಇದ್ದಾರೆ.
ಇಲ್ಲಿ ಅವ್ರ ಇಮೇಜ್ ಕೊಡ್ಬೇಕಿತ್ತು ಚೆನ್ನಾಗಿ.
ಇಲ್ಲ ಅಕ್ಕ, ಇದು ಯಾವುದು ಮೋಸ್ಟ್ಲಿ ಅಕ್ಕ ಅಲ್ಲಿ ಇಮೇಜ್ ಉಂಟಲ್ಲ ಅಲ್ವಿ 1950 ಆ ಫೋಟೋ ರೆಡ್ ಕಲರ್ ಇಲ್ಲಿ ಮಾಡಲಿಕ್ಕೆ. ಅಕ್ಕ ಮನೆ ಬಿಗ್ ಬಾಸ್ ಅಲ್ಲಿ ಮಾಡ್ತಿದ್ರಲ್ಲ.
ಏ, ಸ್ವಲ್ಪ ಮಾಡಿದೆ ನೋಡಿ.
ಟ್ರೈ ಮಾಡಿದ್ರು ಫೈನಲಿ. ಆದರೆ ಮುಖವನ್ನು ಹೇಗೆ ತಿರುಗಿಸೋದು ಗೊತ್ತಾಗ್ತಿಲ್ಲ.
ಅದು ಆಚೆ ಬಂದದ್ದು ಒಂದು ರೌಂಡ್ ಆಗ್ತದೆ.
ಇಲ್ಲಿ ನೋಡಿ, Siya ಕೂಡ ಹೆಲ್ಪ್ ಮಾಡ್ಲಿಕ್ಕೆ ಬಂದದ್ದು. ಅಕ್ಕ, Siya ಬಂದ್ರೆ ಬೇಗ ಆಗ್ತದೆ ನಿಮ್ಗೆ.
ಅದು ಮೂಮೆಂಟ್ ಸರಿ ಇಲ್ಲ ಇದ್ರಲ್ಲಿ, ಅಷ್ಟು ಈಸಿಯಲ್ಲಿ ಮೂವ್ ಆಗ್ತಾ ಇಲ್ಲ.
ಅದು ತುಂಬಾ ಸ್ಟ್ರಕ್ ಆಗಿದೆ, ಅಂದ್ರೆ ಯೂಸ್ ಮಾಡದೆ.
Actually ಅಲ್ಲಿ ಆನ್ ಆಫ್ ಮಾಡ್ಬೇಕಲ್ಲ, ಅದೇನು ಮೇ ಬಿ ಇಲ್ಲಿ ಮೂವ್ ಆಗ್ತಾ ಇಲ್ಲ.
ಓಲ್ಡ್ ಆಗಿದೆ ಕಾಣ್ತದೆ.
ನೋಡಿ, ಇಷ್ಟು ಮಾಡಿದ್ವಿ ನೋಡಿ, ಸ್ವಲ್ಪ ಬಂತು ಶೇಪ್. ಇದನ್ನು ಈಚೆ ಕಂಡಾಗ್ಬೇಕು, ಆಗ್ತಾ ಇಲ್ಲ.
ಕಲರ್ ನೋಡಿ ಎಷ್ಟು ಸ್ವಲ್ಪ ಕೂಡ ಕಲರ್ ಫೇಡ್ ಆಗ್ಲಿಲ್ಲ.
ಅಲ್ಲ, ಈ ಕಲರ್ ಕಾರ್ ತಗೊಂಡ್ರೆ ನಮ್ಗೆ ಟೆನ್ಷನ್ ಇಲ್ಲ ಹುಡುಕ್ಬೇಕು.
ಪಾರ್ಕಿಂಗ್ ಅಲ್ಲಿ.
ಪಾರ್ಕಿಂಗ್ ಅಲ್ಲಿ ಲಿಟ್ರಲಿ.
ಈಗ ಮಾಮನ ಓ ಬಂಗಾರಿ.
ಇದು ಗಾಡಿ.
ಮುದ್ದು ಮುದ್ದು. ಅಕ್ಕ, ಇದು ನೋಡಿ ಅಂದ್ರೆ ನಿಮ್ಗೆ ಇದರಲ್ಲಿ ಏನಾದ್ರು ಕಾಣ್ತಾ ಉಂಟಾ ಸ್ಪೆಷಲ್ ಆಗಿ?
ಅಂಟೆನಾ?
ಹಾ, ಅದೇ.
ಹ್ಮ್.
ಹೊರಗಡೆ ಉಂಟು.
ಅದೆಂತ ಗೊತ್ತಾ, ಇಯರ್ ಪಾಸ್ ಆದಾಗ ಆದಾಗ ಒಂದೊಂದು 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 ಹೊಸ ಹೊಸತು ಇನ್ವೆಂಟ್ ಮಾಡ್ತಾ ಬಂದ್ರಲ್ಲ ಹಾಗೆ.
ಅಲ್ಲಿ ಬಾರಿ ಅರೆ ಅದನ್ನು ಒಂಜಿ ತುಯಿಲೆ ಕಾತುಂಡಿ.
ದಾದಮ್ಮ.
ಚಿನ್ನಿ ವಾಗಿ ನಾವು ತುಯಿಲೆ ಕಾತುಂಡಿ.
She so happy, but ನಮ್ಗೆ ಗೊತ್ತಿಲ್ಲ ಯಾಕೆ ಅಂತ. Ganpati Bappa Morya, Ganpati Bappa Morya.
ಅವಳಿಗೆ ಅದು.
ಅವಳಿಗೆ ಅಲ್ಲೊಂದು ಸ್ಲೋಪ್ ಉಂಟಲ್ಲ, ಅದುವೇ. ಅವಳು ಬರ್ತಾಳೆ. ಸಾಯಿ ನೋಡಿ, ಅವಳು ಸೀದಾ ಹೋಗುದು, ಸ್ವಲ್ಪನೂ ಹೆದ್ರಿಕೆ ಇಲ್ಲ. ಎಲ್ಲಿ ಹೋಗಿದ್ದಾಳೆ ಸಾಯಿ? ಏ, ನೋಡಿ ಅಲ್ಲಿ ಕೂತದ್ದು ಕಾಣಿಸಿದ್ಯಾ?
ಕಾಣ್ತಾ ಉಂಟು.
ಬಲೆ.
ಅವಳಿಗೆ ಹತ್ಲಿಕ್ಕೆ ತುಂಬಾ ಖುಷಿ ಅದ ಯಾಕೆ ಹೇಳಿ, ಹತ್ಲಿಕ್ಕೆ ಉಂಟು.
ಹಾ, ಅವಳಿಗೆ ಗೊತ್ತು ನಾವ್ಯಾರು ಅವಳಿಂದ ಹೋಗುದಿಲ್ಲ ಅಂತ ಅವರನ್ನು ಕರೀತಿದ್ದಾಳೆ. ಆಬಾ ಇಜ್ಜೇರು. ಇದೆಲ್ಲ ಕನ್ನಡ ಮೂವಿಯಲ್ಲಿ ಇರ್ತಿತ್ತಲ್ಲ ಈ ಥರದ್ದು ಓಪನ್ ಗಾಡಿ. ಇದು ಒಳ್ಳೇದುಂಟಲ್ಲ, ಒಂಥರ ಜೀಪ್. ನಾನು ಬರ್ತಾನೆ.
ಇದೆಲ್ಲ ನೋಡಿದಾಗ ನಮಗೆ ಹಳೆ ಕಾಲದ ಮೂವಿ ನೆನಪು.
ಹಾಂ, ಓಲ್ಡ್ ಕನ್ನಡ.
ಇತ್ತಲ್ಲ, ಅದು ಇಷ್ಟು ಕಾಸ್ಟ್ಲಿ ಇರ್ಲಿಲ್ಲ. ಕೆಲವು ಮೂವಿಲಿ ಇತ್ತು.
ವೇಣು, ಹೇಗನಿಸಿದೆ ಇನ್ನೊಮ್ಮೆ ಇಲ್ಲಿಗೆ ಬಂದು? ಇವರಿಗೆ ಕೂಡ ಗಾಡಿದು ಹುಚ್ಚು ಜಾಸ್ತಿ ಅಲ್ಲ. ಅವಳನ್ನು ಬಿಡಿ ಬಿಡಿ.
ಎಲ್ಲರಿಗಿಂತ ಖುಷಿ ಅದು ಸಿಯನಿಗೆ.
ಹಾ, ಗಾಡಿ ನೋಡ್ಲಿಕ್ಕೆಲ್ಲ, ಹೀಗೆ ಓಡ್ಲಿಕ್ಕೆ, ಓಡಾಡ್ಲಿಕ್ಕೆ. ಅದು ಮಾವಲ್ಲ, ಯಾರ ಇದ್ದಾರೆ ಇವಳರನ್ನು ಮಾಮ ಅಂತ ಕರೀತಿದ್ದಾಳೆ. Siya, ಮಾಮ ಅಲ್ಲಿದ್ದಾರೆ. ಯಾರನ್ನು ಮಾಮ ಕರೆದ್ರೆ ಮತ್ತೆ ಬೈಬೋದು ನಮ್ಗೆ. ಬನ್ನಿ ಬನ್ನಿ ಬಾಬು. ಅವಳಿಗೆ ಅಲ್ಲಿ ಸೈಡಲ್ಲಿ ಇದುಂಟಲ್ಲ ಸ್ಲೋಪ್, ಅಲ್ಲಿ ಇಳಿಲಿಕ್ಕೆ ದೊಡ್ಡ ಜನ ಹಾಗೆ ಹೋಗುದು.
ಬಟ್ಟಿ ಬಟ್ಟಿ ಆಡೆ ಭೂಮಿಗೆ ಬರ್ರೆ.
ಏ Siya, ಅಲ್ಲಿ ಹೋಗ್ಲಿಕ್ಕಿಲ್ಲ.
ಹಾಂ, ಇಲ್ಲಿ ಇದು ನೋಡಿ, ಗೌರ್ಮೆಂಟ್ ಗಾಡಿ ಸೇವಾ. ಸೇವಾ ಹೇಳಿದರೆ ಗೌರ್ಮೆಂಟ್ ಇದ್ದು. Sharjah Electricity and Water Authority. ಇದೆಂತ ಇದು? ಇದಲ್ಲ, ಫೈರ್ ಸರ್ವಿಸ್. ಅದಕ್ಕೆ ಇದಕ್ಕೆ ಕಲರ್ ಕೂಡ ಅದೇ. ಬಟ್ ಇದು ಡಾಜ್, ಇದು ಫೈರ್ ಸರ್ವಿಸ್. ಆವಾಗೆಲ್ಲ ಎಷ್ಟು ಪಾಶ್. ಕಲರ್ ಕೂಡ ಸಾಲಿಡ್ ಉಂಟು, ನೇಲ್ ಪಾಲಿಶ್ ಥರ ಉಂಟು.
Benz.
90s nail polish.
1985.
ಏ, ಚಪ್ಪಲ್ ಎತ್ತೀನಿ. ಇತೇರ್ ಪಾಡ್ನು ಚಪ್ಪಲ್ ಎರಡು ಗಂಟೆ ಚಪ್ಪಲ್ ಏರ್ ಪಾಡ್ನು. ಅಮ್ಮ ಅಮ್ಮ ಊರಿಲ್ಲ ಓಕೆ. ಅಯ್ಯ ಅಪ್ಪಿ. ಹಾಂ, ಅವಳಿದ್ರು ಮಾಡಿದ್ದಕ್ಕೆ ಅವಳಿಗೆ ಚಪ್ಪಲ್ ಹಾಕ್ಬೇಕಂತೆ. ಕರೆಕ್ಟ್. ಇದು ನೋಡಿ. ಅವಳು ನನ್ನನ್ನು ಹಿಡಿಲಿಕ್ಕೆ ಓಡ್ಕೊಂಡು ಬರ್ತಾ ಇದ್ದಾಳೆ. ಇನ್ನು ಆಯ್ತು, I am the winner. ಇವರಿಗೆ ನನ್ನ, ಓ ಮೈ ಗಾಡ್, Siya ತಾಗಳೆ. ಕು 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 ಕು. ಜಿಂಗನಕ ಜಿಂಗನಕ ಜಿಂಗಲೆ ಜಿಂಗಲೆ ಜಿಂಗನಕ ಜಿಂಗನಕ ಜಿಂಗಲೆ ಜಿಂಗಾಲೆ ಜಿಂಗಲೆ ಜಿಂಗಲೆ. ತಾಗಿತ ಅವಳಿಗೆ ಆಯ್ತಾ? ಇವಳ ಉಪದ್ರ ನೋಡಿ. ಇವಳಿಗೆ ಈಗ ಅದ್ರೊಳಗೆ ಹೋಗ್ಬೇಕಂತೆ. ಈಗ ಅಲ್ಲಿ ಹೋಗಿ ಎಲ್ದು ಹಾಕಿದ್ರೆ ನಮ್ಮನೇಲಿ ಫೈನ್. ಈಗ ಅಪ್ಪ ಮಗಳ ಕುಸ್ತಿ. ಈ ಗಾಡಿಯ ಬ್ಯಾಕ್ ಸೈಡ್ ನೋಡಿ ಅಂತ. ಇದೆಂತದಿಲ್ಲ ಕಣ. ಓಹೋ. ಅವಳ ನೋಡಿ, ಇಷ್ಟು ದೂರ ಕರ್ಕೊಂಡು ಬಂದ್ವಿ, ಪುನಃ ಅಲ್ಲಿಗೆ ಓಡಿದಾಳೆ. ನಮ್ಮನಿಗೆ ಇಲ್ಲಿಂದ ಓಡಿಸ್ತಾಳ ಅಂತ. ಎಲ್ಲ ಸೈಕಲ್ ಆಗಿರ್ಬೇಕು. ಅಲ್ಲ ಪ್ರೇಕ್ಷ, ಈ ಸೈಕಲ್ಗೆ ಹತ್ತಿ ಹೇಗೆ ಕೂತ್ಕೊಳ್ತಾ ಇದ್ರು ನೋಡಿ ಅಂತೆ.
ಇದು ನನ್ನಂತರಿ ಆಗ್ಬೋದು, ಹೈಟ್ ಇದ್ದವ್ರಿಗೆ.
ನಿಮ್ಮಂತರು ಸ್ಟೂಲ್ ಇಟ್ಟು ಹತ್ಬೇಕಾದಿತ್ತು. Smile, you are in Sharjah. Wow, nice. ಇದೆಲ್ಲ ನಂಬರ್ ಪ್ಲೇಟ್, ಇದು ಲೈಸೆನ್ಸ್. ಅವಳನ್ನು ಕರ್ಕೊಂಡು ಬಂದ್ರೆ ಇಲ್ಲಿ ಪುನಃ ಓಡಿಸ್ತಾಳೆ ಸೈಕಲ್ ಹಿಂದೆ.
ಅಲ್ಲೊಂದು ಬುಲೆಟ್ ನಾವು ಇದ್ದಾಗ ಅನ್ಕೊಂಡು. ನಿಜ ಹೇಳ್ಬೇಕಂದ್ರೆ ಈಗಿನದು ಎಂತ ಇಲ್ಲ ಅಲ್ವಾ ಈಗ? ಇದು ನೋಡಿ ಅದು ಪೆಟ್ರೋಲ್ ಬಂಕ್. ಓ, ಇದು ನೋಡಿ, ಅದು ಫಸ್ಟ್ ಹೀಗಿತ್ತು, ಆಮೇಲೆ ಈ ಥರ ಇತ್ತು, ಈ ಥರ, ಈಗ ಮೇಲೆ ಈ ಥರ.
ಹೇಗಿತ್ತು ಇವತ್ತಿನ ವಿಡಿಯೋ? ನಿಮಗೆ ಇಷ್ಟ ಆಯಿತಾ? ಅವಳಿಗೆ ಗೊತ್ತುಂಟು ಎಂಡಲ್ಲಿ ಬಾಯ್ ಹೇಳಬೇಕು ಅಂತ, ಅದೊಂದು ಹೇಳ್ತಾಳೆ. ನನ್ನ ವಿಡಿಯೋ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ತುಂಬಾ ಕಮೆಂಟ್ ಮಾಡಿ. ಹಾಗೇನೇ ನನ್ನ ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಬಾಯ್ ಪಲ್ಲೆ Siya ಅಕ್ಕ, ಬಾಯ್ ಪಲ್ಲೆ. ಜೈ ಶ್ರೀರಾಮ್.